ಯು ಎಂ ಗುರುಸ್ವಾಮಿ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ದೇವಿಕೆರೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ನಾನು ಈ ಮೂಲಕ ಎಲ್ಲರಿಗೂ ಮಾಹಿತಿ ಒದಗಿಸುವುದೇನೆಂದರೆ, ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಿ ದೇವಿಕೆರೆ ಗ್ರಾಮದಲ್ಲಿ ಮುನ್ನೂರ ಹತ್ತು ಸಂಖ್ಯೆಯ ನಳ ಸಂಪರ್ಕವನ್ನು ಪ್ರತಿ ಮನೆಗೆ, ಅಂಗನವಾಡಿ ಮತ್ತು ಶಾಲೆಗಳಿಗೆ, ಕಟ್ಟಡಗಳಿಗೆ ನಳ ಸಂಪರ್ಕ ಒದಗಿಸಲಾಗಿರುತ್ತದೆ. ಜೆ ಜೆ ಎಂ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೆ ನಳ ಸಂಪರ್ಕ ಒದಗಿಸಲಾಗಿದೆಯೇ?
ಹೌದು.
ಅಂಗನವಾಡಿ, ಶಾಲೆ, ದೇವಸ್ಥಾನ, ಸಮುದಾಯ ಕೇಂದ್ರ ಕಟ್ಟಡಗಳಿಗೆ ನಳ ಸಂಪರ್ಕ ಒದಗಿಸಲಾಗಿದೆಯೇ? ಈ ನಳ ಸಂಪರ್ಕದ ಮೂಲಕ ಪ್ರತಿ ಮನೆ, ಶಾಲೆ, ಅಂಗನವಾಡಿಗಳಿಗೆ ಶುದ್ಧ ನೀರು ಬರುತ್ತಿದೆಯೇ? ಈ ಮೇಲಿನ ಸೌಕರ್ಯಗಳನ್ನು ಒದಗಿಸಿದ್ದರಿಂದ ದೇವಿಕೆರೆ ಗ್ರಾಮವನ್ನು ಪಂಚಾಯಿತಿ ವತಿಯಿಂದ ನಮ್ಮೆಲ್ಲರ ಸಮ್ಮುಖದಲ್ಲಿ ಮನೆ ಮನೆಗೆ ಗಂಗೆ, ಹರ್ ಘರ್ ಜಲ್ ಎನ್ ಗ್ರಾಮ ಎಂದು ಘೋಷಿಸುತ್ತಿದ್ದೇನೆ. ಹರ್ ಘರ್ ಜಲ್, ಹರ್ ಘರ್ ಜಲ್, ಹರ್ ಘರ್ ಜಲ್. ಎಲ್ರಿಗೂ ಧನ್ಯವಾದಗಳು.
ಬ್ಯಾನರ್ ಒಂಚೂರು.
ನಿಮ್ಗೆ ಗೊತ್ತಾಗತ್ತೆ ಊರಾಗ ಎಲ್ಲಿ ಎಲ್ಲಿ ಬರ್ತದೆ ನೀರು ಅಂತ ಅಡ್ಡಾಡಿ.